ಎಸ್ ವೀಕ್ಷಕರೇ, ಇದು ಬಂದು ಎರಡನೇ ದಿನದ ಎರಡನೇ ಒಂದು ಅಪ್ಡೇಟ್ ವಿಡಿಯೋ ಅಂತಲೇ ಹೇಳ್ಬೋದು. ಈಗ ನಾನು ಏನಿದ್ದೀನಿ, ಇದು ಬಂದು ನೇತ್ರಾವತಿ ನದಿಯ ಒಂದು ಸ್ನಾನಘಟ್ಟ. ಈಗ ನನ್ನ ಹಿಂದೆ ನೀವು ಏನು ನೋಡ್ತಾ ಇದ್ದೀರಾ, ಸೊ ನಾನು ನಿಮ್ಗೆ ಏನು ಒಂದು ಲೊಕೇಶನ್ ತೋರಿಸ್ತಾ ಇದ್ದೇನೆ, ಅದೇ ಒಂದು ಜಾಗದಲ್ಲಿ ಹದಿಮೂರನೇ ಒಂದು ಸ್ಪಾಟ್ ಇರುವಂಥದ್ದು, ಒಂದು ಹದಿಮೂರನೇ ಒಂದು ಮಾರ್ಕ್ ಮಾಡಿರುವಂಥದ್ದು. ಈಗ ಇವರು ಎಲ್ಲರೂ ಕೂಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂಥದ್ದು ಮೂರು ಮತ್ತು ನಾಲ್ಕನೇ ಸ್ಪಾಟ್ಗಳಲ್ಲಿ. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದು ಮತ್ತು ಎರಡನೇ ಸ್ಪಾಟ್ಗಳಲ್ಲಿ ಇವರು ಕಾರ್ಯಾಚರಣೆಯನ್ನು ಮಾಡಿದರು. ಅದರಲ್ಲಿ ಏನು ಕೂಡ ರಿಸಲ್ಟ್ಸ್ ಸಿಗಲಿಲ್ಲ, ಅಂದರೆ ಏನು ಕೂಡ ಅಲ್ಲಿ ಸಿಗಲಿಲ್ಲ ಅನ್ನುವಂಥ ಒಂದು ಮಾಹಿತಿ ಬಂತು. ಆಗಲೇ ಹೇಳ್ದಾಗೆ ರೂಮರ್ಸ್ಗಳು ಹಬ್ಬಿದೆ ಅಂತ ಹೇಳಿದೆ, ಏನು ಬೇರೆ ವಸ್ತುಗಳು ಮೂಳೆ ಅಲ್ಲದೇ ಬೇರೆ ವಸ್ತುಗಳು ಸಿಕ್ಕಿದೆ ಅನ್ನುವಂಥದ್ದು. ಸೊ ಅದರಲ್ಲಿ ಎ ಟಿ ಎಮ್ ಕಾರ್ಡ್ ಸಿಕ್ಕಿದೆ, ಅದಲ್ಲದೇ ಈ ರೀತಿ ಯಾವ್ದೋ ಮಾಹಿತಿಗಳು ಬಂತು, ಬಟ್ಟೆ ಸಿಕ್ಕಿದೆ ಅನ್ನುವಂಥದ್ದು. ಅದು ಕೂಡ ಇನ್ನೂ ಕನ್ಫರ್ಮ್ ಆಗಿಲ್ಲ, ರೂಮರ್ಸ್ಗಳು ಹಬ್ತಾ ಇದೆ. ಸೊ ಇವತ್ತು ಸಂಜೆ ಗೊತ್ತಾಗುತ್ತೆ ಅದು ನಿಜನಾ ಅಥವಾ ಸುಳ್ಳು ಅನ್ನುವಂಥದ್ದು. ಸೊ ಇದೀಗ ಇರುವಂತಹ ಈ ಕ್ಷಣದ ಒಂದು ಅಪ್ಡೇಟ್ ಏನು ಅಂದರೆ, ಈಗ ಏನು ಮೂರನೇ ಒಂದು ಸ್ಪಾಟ್ನಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದು ಬಂದು ಈಗ ಮುಂದುವರಿಯುತ್ತಾ ಇರುವಂಥದ್ದು. ಸೊ ಅದು ಏನಾಗುತ್ತೆ ಅನ್ನುವಂಥದ್ದನ್ನ ನಾವು ನೆಕ್ಸ್ಟ್ ಈಗ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನಾನು ನಿಮಗೆ ಏನೀಗ ಝೂಮ್ ಮಾಡಿ ತೋರಿಸ್ತಾ ಇದ್ದೇನೆ, ಆ ಒಂದು ಸ್ಥಳದಲ್ಲಿ ಈಗ exhumation ನಡೀತಾ ಇರುವಂಥದ್ದು. ಮೂರು ಮತ್ತು ನಾಲ್ಕನೇ ಸ್ಪಾಟ್ಗಳಲ್ಲಿ ಈಗ exhumation ಪ್ರೋಸೆಸ್ ನಡೀತಾ ಇದೆ. ನಿಮಗೀಗ ಕಾಣಿಸ್ತಾ ಇರೋದಿಲ್ಲ, ಯಾಕಂದರೆ ಗಿಡಗಳು ಮರೆ ಆಗಿರೋದ್ರಿಂದ. ಬಟ್ ಈಗ ಅದೇ ಲೊಕೇಶನ್ನಲ್ಲಿ ಈಗ ಅವರು ಈ ಅಗೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಸೊ ನಾವೀಗ ಇರುವಂಥ ಸ್ಥಾನ ಬಂದು ನೇತ್ರಾವತಿ ನದಿಯ ಒಂದು ಸ್ನಾನಘಟ್ಟ. ಎಸ್ ವೀಕ್ಷಕರೇ, ಈಗ ನಾವು ಏನು ಈಗ ಗಾಡಿಗಳು ಪಾಸ್ ಆಗ್ತಿದೆ, ಪೊಲೀಸ್ ವಾಹನಗಳನ್ನು ನೀವು ಗಮನಿಸ್ತಾ ಇರ್ಬೋದು. ಸೊ ಇದೀಗ ಏನು ಈಗ ಎಕ್ಸುಮೇಷನ್ಗೆ ಅಂತ ಎಸ್ I T ತಂಡ, ಸೋಕೋ ತಂಡ, ಫೊರೆನ್ಸಿಕ್ ಹಾಗೂ ಭೀಮನನ್ನ ಕರ್ಕೊಂಡು ಹೋಗಿದ್ರು. ಸೊ ಅವರೆಲ್ಲರೂ ಕೂಡ ಅವತ್ತು ನಾವು ಏನು ನೋಡಿದ್ವಿ ಸ್ಥಳ ಮಹಾಜರದ ದಿನ, ಅವ್ರು ಏನು ನೇತ್ರಾವತಿ ನದಿಯ ಸೇತುವೆಯಿಂದ ಆಚೆ ಬಂದರು. ಸೊ ಅದೇ ರೀತಿ ಇವತ್ತು ಕೂಡ ಸೊ ಈ ಭಾಗದಿಂದ ಸ್ನಾನಘಟ್ಟದಿಂದ ಹೋಗಿ ಇದೀಗ ಒಂದು ನೇತ್ರಾವತಿಯ ಸದ್ದಿ ನದಿ ಏನಿದೆ, ಸೊ ಆ ಸೇತುವೆ ಹತ್ರದಿಂದ ಆಚೆ ಬಂದಿರುವಂಥದ್ದು. ಆಚೆ ಬಂದು ಈಗ ಅವರು ಸ್ನಾನಘಟ್ಟದ ಬಳಿ ಪಾಸ್ ಆಗಿದ್ದಾರೆ. ಅಪ್ಡೇಟ್ ಏನು ಅಂದರೆ ಏನು ಕೂಡ ಗೊತ್ತಾಗಿಲ್ಲ. ಮೇ ಬಿ ಊಟಕ್ಕೆ ಅಂತ ಬಂದಿರ್ಬೋದು, ಗೊತ್ತಿಲ್ಲ, ನೋಡೋಣ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಅಥವಾ ಮತ್ತೆ ಇದೇ ವಿಡಿಯೋದಲ್ಲಿ ನಾನು ಏನು ಅಪ್ಡೇಟ್ ಅನ್ನೋದನ್ನ ತಿಳಿಸೋದಕ್ಕೆ ಟ್ರೈ ಮಾಡ್ತೇನೆ.
ಎಸ್ ವೀಕ್ಷಕರೇ, ಇದೇ ಒಂದು ಸ್ಪಾಟ್ನಲ್ಲಿ ಈಗ ಎಸ್ I T ತಂಡ, ಫೊರೆನ್ಸಿಕ್ ತಂಡ ಎಲ್ಲರೂ ಕೂಡ ಈಗ ಆಚೆ ಬಂದಿರುವಂಥದ್ದು. ವೀಕ್ಷಕರೇ, ನೋಡ್ಬೋದು, ಇದೇ ಒಂದು ಸ್ಥಳದಲ್ಲಿ ಅವ್ರು ಎಕ್ಸಿಟ್ ಆಗಿರುವಂಥದ್ದು. ಆದರೆ ಈ ಒಂದು exhumation ಏನು ಕೂಡ ಇಲ್ಲಿ ಮಾಡಿರೋದಿಲ್ಲ, ಜಸ್ಟ್ ಪಾಸ್ ಆಗಿರೋದಷ್ಟೇ. ಅದು ಬಿಟ್ಟರೆ ಈ ಒಂದು ಸ್ಥಳದಲ್ಲಿ ನಮಗೆ ಬೇರೆನೂ ನೋಡೋದಕ್ಕೆ ಸಿಗೋದಿಲ್ಲ ವೀಕ್ಷಕರೇ. ಎಸ್ ವೀಕ್ಷಕರೇ, ನಿಮಗೀಗ ಒಂದು ಟೇಪ್ ಕಾಣಿಸ್ತಾ ಇರ್ಬೋದು, ಅದು ಸೀನ್ ಆಫ್ ಕ್ರೈಮ್ದು ಅವ್ರ ತಂಡದವರು ಹಾಕಿರುವಂಥ ಒಂದು ಟೇಪು. ಸೊ ಆ ಒಂದು ಜಾಗದಲ್ಲಿ ಈಗ ಪಾಯಿಂಟನ್ನು ಮಾರ್ಕ್ ಮಾಡಿದ್ದಾರೆ. ಅಂದರೆ ಹಿಂದೆ ಪಾಯಿಂಟ್ ಮಾರ್ಕ್ ಮಾಡಿದ್ದು, ಅಲ್ಲಿ ಈಗ exhumation ಕೂಡ ಆಗಿಲ್ಲ. ಮೇ ಬಿ ಈಗ ಊಟಕ್ಕೆ ಹೋಗಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದೇ ಒಂದು ಜಾಗದಲ್ಲಿ ಅವರೆಲ್ಲರೂ ಕೂಡ ಪಾಸ್ ಆದದ್ದು.
വള്ളി കെട്ടിയേക്കുന്നുണ്ടോ? ഉണ്ടോ? വള്ളി കെട്ടിയേക്കുന്നുണ്ടോ?
ಮೇ ಬಿ ಊಟದ ನಂತರ ಅಥವಾ ಇನ್ನೊಂದು ಅರ್ಧ ಗಂಟೆ ನಂತರ ಇವರು ಇಲ್ಲಿ ಬಂದು exhumation ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
വല കെട്ടിയേക്കുന്നുണ്ടോ? ഉണ്ടോ? അവിടെ കെട്ടിയേക്കുന്ന കളവില്ലേ? തിരിച്ചേക്കുന്നുണ്ടോ?
ಎಸ್ ವೀಕ್ಷಕರೇ, ಇದು ಬಂದು ಈ ಕ್ಷಣದ ಒಂದು ಅಪ್ಡೇಟ್. ಟೈಮ್ ಬಂದು ಈಗ ಮೂರು ಇಪ್ಪತ್ತು, ಮೂರುವರೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ಆಲ್ರೆಡಿ ತುಂಬ ಮಾಧ್ಯಮಗಳಲ್ಲಿ ಬರ್ತಾ ಇರ್ಬೋದು, ಗೊತ್ತಿಲ್ಲ, ಬಟ್ ಜನಗಳು ಕಮೆಂಟ್ನಲ್ಲಿ ತಿಳಿಸ್ತಾ ಇದ್ದಾರೆ, ಅದು ಸಿಕ್ಕಿದೆ, ಇದು ಸಿಕ್ಕಿದೆ, ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅಂತ. ಸೊ ಅಫಿಷಿಯಲ್ ಆಗಿ ಯಾವುದೇ ರೀತಿಯಾದ ಒಂದು ಮಾಹಿತಿ ಎಸ್ I ಟಿಯಿಂದ ಆಗಲಿ ಅಥವಾ ಈಗ ಆ ತಂಡದ ಇಂದ ಯಾವುದೇ ರೀತಿಯಾದ ಮಾಹಿತಿ ಬಂದಿಲ್ಲ ಸಿಕ್ಕಿರುವಂಥದ್ದು. ಸೊ ಹೂವು ಪೋಗಳು ತುಂಬ ಕಡೆ ಹರಿದಾಡ್ತಾ ಇರ್ಬೋದು, ಬಟ್ ಅದು ಯಾವಕ್ಕೂ ಕಿವಿ ಕೊಡಬೇಡಿ ಅಂತ ಹೇಳ್ತೀವಿ. ಸೊ ಈ ಕ್ಷಣದ ಒಂದು ಅಪ್ಡೇಟ್ ಏನು ಅಂತ ಈಗ ಆಲ್ರೆಡಿ ಹೇಳಿದೆ. ಸೊ ಏನೂ ಕೂಡ ಸಿಕ್ಕಿಲ್ಲ. ಸಿಕ್ಕಿದ್ರೆ ಖಂಡಿತವಾಗ್ಲೂ ಮತ್ತೊಂದು ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀವಿ ವೀಕ್ಷಕರೇ. ಆ್ಯಂಡ್ then live ಮಾಡಿ ಅಂತ ತುಂಬ ಜನ ಕೇಳ್ತಿದ್ರೆ, ಲೈವ್ ಮಾಡಿದರೆ ಯಾವುದೇ ಒಂದು ಪ್ರಯೋಜನ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನೆಟ್ವರ್ಕ್ ಇಶ್ಯೂ ಇದೆ, ಅದು ಒಂದು. ಅದಲ್ಲದೇ ಇಲ್ಲಿ ಲೈವ್ ಮಾಡಿದ್ರು ನಿಮಗೆ ತೋರ್ಸೋದಕ್ಕೆ ವಿಜುವಲ್ಸ್ಗಳು ಆಗೋದಿಲ್ಲ. ಯಾಕಂದರೆ ಈಗ ಗಾಡಿನ ಒಂದು ಇಂಟೀರಿಯರಲ್ಲಿ ಅವರು ಕಾರ್ಯಾಚರಣೆಯನ್ನು ಮಾಡ್ತಾ ಇರೋದ್ರಿಂದ ಸೊ ಅದು ಒಂದು ನಮಗೆ ನೋಡೋದಕ್ಕೆ ಸಿಗೋದಿಲ್ಲ. ಮೇ ಬಿ ನಾಳೆ ಇವರು ಈ ಒಂದು ರೋಡ್ ಸೈಡ್ನಲ್ಲಿ ಏನು ಮಾರ್ಕ್ಗಳನ್ನು ಮಾಡಿದ್ದಾರೆ, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಅಥವಾ ಹನ್ನೆರಡು, ಸೊ ಈ ಎಲ್ಲ ಭಾಗಗಳಲ್ಲಿ ಅವರೇನಾದರೂ exhumation ಮಾಡಿದ್ರೆ ಸೊ ಖಂಡಿತವಾಗ್ಲೂ ಅದನ್ನು ಲೈವ್ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀವಿ. ಸೊ ಮತ್ತೊಂದು ವಿಡಿಯೋದಲ್ಲಿ ನೆಕ್ಸ್ಟ್ ಏನಾದರೂ ಅಪ್ಡೇಟ್ ಬಂದರೆ ತಿಳಿಸ್ತೀನಿ. ಧನ್ಯವಾದಗಳು.